ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ವಿಶೇಷವಾಗಿರುವಂತಹ ಬಹಳ ಈಸಿಯಾಗಿ ನಿಮ್ಗೆ ನಾವು Banana chips ರೆಸಿಪಿಯನ್ನು ತೋರಿಸ್ಕೊಡತ್ತಿದ್ದೀವಿ ವಿತ್ ಟಿಪ್ಸ್ ರೀ. ಅತಿ ಸರಳವಾಗಿ ನಿಮ್ಗೆ ಫಸ್ಟ್ ಟೈಮ್ ಮಾಡತ್ತಿದ್ರು ಭಾಳ ಮಸ್ತಾಗಿ ಬರುವಂತಹ ಈ ಒಂದು ಚಿಪ್ಸ್ ಏನಿರ್ತಾವಲ್ಲ ಭಾಳ ಇಷ್ಟ ಆಗ್ತಾವೆ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನೋಡಿ ಬಿಡ್ನೋರಿ, ಸಮಾಧಾನ ನೋಡೋಣ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೂ ಒತ್ತಿರಿ. ಇದರಿಂದ ಏನಾಗ್ತೈತಿ ಅಂತಂದ್ರೆ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ಹಾಗಾದ್ರೆ ಮೊದಲಿಗೆ ನಾವಿಲ್ಲಿ ಹಸಿ ಬಾಳೆಕಾಯಿ ಅಂದ್ರೆ ಬಾಳೆಕಾಯಿನ ತೊಗೊಂಡ್ರಿ, ರಾ ಬನಾನ ಅವನ್ನ ತೊಗೊಂಡ ಇಟ್ಕೊಂಡಿದ್ದೀವಿ. ಹಂಗೆ ಒಂದು ಸ್ವಲ್ಪ ನೀರಿನಾಗ ನಾವಿಲ್ಲಿ ಒಂದು ಇಟ್ಟು ನೋಡ್ಕೊಂಡು ಉಪ್ಪು ಉಪ್ಪು ಹಾಕಿದಾದ್ಮೇಲೆ ಅದ್ರ ಜೊತೆ ಒಂದಿಟ್ಟು ಅರಿಶಿನ ಪುಡಿಯನ್ನು ಹಾಕಾಕತ್ತೀವಿ, ಟರ್ಮರಿಕ್ ಪೌಡ್ರ್. ಇವೆರಡು ಉಪ್ಪು ಮತ್ತು ಅರಿಶಿನ ಪುಡಿ ನೀರಾಗ ಮಿಕ್ಸ್ ಮಾಡಿ ನೀವು ರೆಡಿ ಮಾಡಿ ಇಟ್ಕೊಂಡ್ರಿ. ಆ ನಂತರ ಏನು ಮಾಡೋದ್ರಿ, ಕೈಗೆ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಚ್ಕೊಂಡ ಈ ರಾ ಬನಾನ ಅಥವಾ ಬಾಳೆಕಾಯಿ ಏನದಾವ್ರಲ್ಲ ಅವನ್ನ ಕಟ್ ಮಾಡೋಕೆ ಸ್ಟಾರ್ಟ್ ಮಾಡಿ ನೋಡ್ರಿ. ನೋಡಿ, ಎರಡು ಕಡೆ ಹಿಂಗೆ ಕಟ್ ಮಾಡಿ ಆ ನಂತರ ಅದ್ರ ಮ್ಯಾಗಿನ ಸಿಪ್ಪೆ ಇರ್ತದಲ್ಲ ಒಂದು ಚಾಕು ತೊಗೊಂಡ ಹಿಂಗೆ ನೀವು ತೆಗಿಬೇಕಾಕತ್ರಿ. ಅದನ್ನು ಕರೆಕ್ಟಾಗಿ ಎಲ್ಲ ಮ್ಯಾಗಿಂದ ನೀವು ತೆಗೀರಿ. ಅನ್ನತನ ಏನು ಮಾಡಿರಿ, ಈ ಕಡೆ ಎಣ್ಣೆ ಕಾಯಿ ಒಂದು ಕಡಾಯಿ ಒಳಗೆ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕೆ ಇಟ್ಬಿಡ್ರಿ. ಎಣ್ಣೆ ಚಲೋ ತಂಗಿ ಕಾಯಬೇಕು. ಅಲ್ಲಿ ತನಕ ನೀವು ನೋಡ್ಕೊಂಡ ಇದನ್ನು ಸಮಾಧಾನಲೆ ಹಿಂಗೆ ತೆಗಿಬೇಕು. ಯಾಕಂತಂದ್ರೆ ಇದನ್ನು ಬಟ್ಟೆಗದು ಹಚ್ಕೊಳಂಗಿಲ್ಲ ರೀ. ಸಮಾಧಾನಲೆ ನೋಡ್ಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ ಮಾಡ್ಕೋತ ಹೋಗ್ಬೇಕು. ಯಾಕಂತಂದ್ರೆ ಕಲಿ ಅದು ಕುಂದಿರ್ತಾವೆ ಬಟ್ಟೆಗದು ಹೈತಂದ್ರೆ. ಅದಕ್ಕೆ ಸಮಾಧಾನಲೆ ಹೇಳಿದಿನ್ರಲ್ಲ, ಗೊತ್ತಾದ್ರಲ್ಲ ಹೆಂಗೆ ಮಾಡೋದಂತ. ಆ ನಂತರ ಕಾದಿದ್ದ ಎಣ್ಣೆಯಾಗ ಇವನ್ನ ನಾವು ಚಿಪ್ಸನ್ನು ಒಂದೊಂದು ಒಂದೊಂದು ಹಿಂಗೆ ಹೆರಚಿ ಬಿಡಬೇಕು. ಹೆರ್ ಇದು ಚಿಪ್ಸ್ ಮಾಡೋ ಮನೆ ಇರ್ತೈತೆ ನೋಡಿರಿ, ಅದ್ರ ಮೇಲೆ ನೀವು ಹಿಂಗೆ ಸಾವಕಾಶ ಮಾಡ್ಕೋತ ಹೋಗ್ರಿ. ಆರಾಮ್ ಸರಿಯಾಗಿ ಚಿಪ್ಸ್ ತಾಣ ಬರ್ಬರಿಯಾಗಿ ಒಂದೇ ಲೆವೆಲ್ ಒಳಗನ ಎಣ್ಣೆ ಒಳಗೆ ಡೈರೆಕ್ಟ್ ಹಿಂಗೆ ಬೀಳ್ತಿರ್ತಾವೆ, ಡೈರೆಕ್ಟ್ ಫ್ರೈ ಆಗಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಇದು ಒಂದನೇ ಬ್ಯಾಚ್ ಐತಿರಲ್ಲ, ಒಂದನೇ ಬ್ಯಾಚ್ ಉಳ್ದಿದ್ದಕ್ಕಿಂತ ನಿಮ್ಗೆ ಸ್ವಲ್ಪ ಬೇರೆ ಅನಿಸ್ತೈತಿ. ಯಾಕಂತಂದ್ರೆ ಇದ್ರಾಗ ನಾವು ಏನೂ ಇನ್ನೂ ಹಾಕಿಲ್ಲ. ಇವ ಬಿಳಿವನ ಚಿಪ್ಸ್ ರೀ ಚಲೋ ತಂಗಿ ಆಗ್ತಾವೆ ನೋಡಿ. ಎಣ್ಣೆ ಚಲೋ ತಂಗಿ ಕಾದಿತ್ತು ಅಂತಂದ್ರೆ ಚಿಪ್ಸುನು ಅಟ್ಟ ಚಲೋ ತಂಗಿ ಆಗಕ್ಕೆ ಸ್ಟಾರ್ಟ್ ಆಗ್ತಾವೆ. ನಂತರ ಏನು ಮಾಡೋದ್ರಿ, ನಾವು ಇದೇಗೇನು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ನೀರು ಹಾಕಿದ್ರಲ್ಲ ಅದನ್ನು ಸ್ವಲ್ಪ ಗ್ಯಾಸ್ ಜೋರಿಟ್ಟು ಹಾಕಿ ಆಮೇಲೆ ತದ್ ಮ್ಯಾಲೆ ಬರಕೈತಂದ್ರೆ ಸ್ವಲ್ಪ ನೀವು ಗ್ಯಾಸ್ ಸಣ್ಣ ಮಾಡಿ ಕರೆಕ್ಟಾಗಿ ಹಿಂಗೆ ಒಂದೀಟು ಅದನ್ನು ಎಣ್ಣೆ ಕರೆದ್ರಿ ಅಂತಂದ್ರೆ ಚಿಪ್ಸ್ ಚಲೋ ತಂಗಿ ಬರ್ತಾವೆ. ಅದಕ್ಕೆ ಉಪ್ಪು ಕುಡ್ಕೊಂಡ್ಬಿಡ್ತೈತಿ, ಗೊತ್ತಾದ್ರಲ್ಲ. ಈ ರೀತಿಯಾಗಿ ನೀವು ಚಿಪ್ಸನ್ನು ಮಾಡ್ಬೋದು. ಇನ್ನು ಎರಡನೇ ಬ್ಯಾಚ್ ಮಾಡ್ತೀವಲ್ಲ, ಅವು ಇದಕ್ಕಿಂತ ಡಿಫ್ರೆಂಟ್ ಆಗ್ತಾವೆ. ಯಾಕಂತಂದ್ರೆ ಈಗಾಗಲೇ ಸ್ವಲ್ಪ ಎಣ್ಣೆ ಒಳಗೆ ಅರಿಶಿನ ಪುಡಿ ಹೋಗಿರ್ತೈತಿ. ಇದು ಒಂದನೇ ಬ್ಯಾಚ್ ಅಂತೂ ನಿಮಗೆ ಗೊತ್ತಾಯ್ತು. ಇವು ಭಾಳ ಮಸ್ತ್, ನೀವು ಟೇಸ್ಟ್ ಮಾಡಿ ನೋಡ್ರಿ, ಉಪ್ಪು ಅದು ಕರೆಕ್ಟ್ ಐತೆ ಅಲ್ಲೋ ಅಂತೇಳಿ ನಿಮ್ಗೆ ಗೊತ್ತಾಗ್ತೈತಿ. ಇದು ಒಂದನೇ ರೀತಿಯಾಗಿ ಭಾಳ ಸುಲಭವಾಗಿ ಮಸ್ತಾಗಿ ಮಾಡುವಂತಹ Banana chips ಈ ರೀತಿಯಾಗಿ ರೆಡಿ ಆಗ್ತೈತಿ ರೀ. ಇನ್ನು ಮುಂದಕ್ಕೆ ಹೋಗೋದಾದ್ರೆ ವಾಪಸ್ ಮತ್ತೆ ಅದೇ ರೀತಿ ಉಳಿದಿದ್ದ ಬನಾನ ಎಲ್ಲನೂ ನಾವು ಮ್ಯಾಗಿನ ತೆಗೆದು ಇಟ್ಕೊಂಡಿರ್ತೀವಿ. ಎಣ್ಣೆನೂ ಚಲೋ ತಂಗಿ ಕಾಯತಿರ್ತೈತಿ. ಆವಾಗ ನೀವು ಒಂದೊಂದು ಒಂದೊಂದು ಚಿಪ್ಸನ್ನು ಈ ರೀತಿ ಮಾಡಿ ಬಿಡಬೇಕಾಗತ್ತಂದ್ರೆ ಹೆರ್ಚಿ ಬಿಡಬೇಕಾಕತ್ರಿ.
ಎಣ್ಣೆ ಒಳಗೆ ಚಲೋ ತಂಗಿ. ಆಮೇಲೆ ಇನ್ನೊಂದು ಹೇಳೋದಂತಂದ್ರೆ ಬನಾನ, ಈ ರಾ ಬನಾನ ಎಂದವಲ್ಲ, ಈ ಬಾಳೆಕಾಯಿ ಒಳಗೆ ಇನ್ನೊಂದು ಥರ ಸ್ವಲ್ಪ ಇದಕ್ಕಿನ್ನ ಹಳದಿ ಇದ್ದಿದ್ದೂ ಇರ್ತೈತಿ. ಅದಿತ್ತಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಳದಿ ಕಾಣ್ತಾವೆ, ಗೊತ್ತಾದ್ರಲ್ಲ. ಇದು ಸ್ವಲ್ಪ ಬಿಳಿ ಐತಿ. ಹಂಗಾದ್ರೆ ನೋಡಿ, ಈಗ ಎಣ್ಣೆಯಾಗ ನೀವು ಚಲೋ ತಂಗಿ ಕರಿತಿರ್ಲ, ಅವು ತಾಣ ಹಿಂಗೆ ಮ್ಯಾಲೆ ಬಂದು ನಿಲ್ಲಾಕ ಸ್ಟಾರ್ಟ್ ಮಾಡ್ತಾರೆ. ಈಗ ನಿತ್ತು ಮ್ಯಾಲೆ ಬಂದು ಹಿಂಗೆ ನಿಲ್ಲಾಕತ್ತಿದ್ವು ಅಂತಂದ್ರೆ ನೀವು ಅವಾಗ ಈ ಅರಿಶಿನ ಪುಡಿ ಮತ್ತು ಉಪ್ಪಿನ ಮಿಶ್ರಣ ತಂದ ಹಾಕಬೇಕು. ಹಾಕಿ ನೋಡಿ, ಗ್ಯಾಸ್ ಜೋರ ಇರ್ತೈತಿ. ಹಾಕಿದಾದ್ಮೇಲೆ ಆದ್ರೆ ನೋಡ್ಕೊಂಡ ಸ್ವಲ್ಪ ಮುಂದದು ಭಾಳ ನಿಲ್ಲಾಕ ಹೋಗ್ಬೇಡ್ರಿ. ಆಮೇಲೆ ಸಣ್ಣ ಹುಡುಗರ್ನದು ಕರ್ಕೊಂಡು ನಿಲ್ಲಾಕ ಹೋಗ್ಬೇಡ್ರಿ. ಇದನ್ನು ಮಾಡುವಾಗ ಆರಾಮ್ ಸರಿಯಾಗಿ ಮಾಡಿ ನೋಡಿ. ಅದಾದ ಮೇಲೆ ತಾಣ ಗುಳ್ಳೆಲ್ಲ ಕಡಿಮೆ ಆಗ್ತಾವೆ. ಕಡಿಮೆ ಆದ್ಮೇಲೆ ನೀವು ಅವನ್ನ ಹಿಂಗೆ ಕರ್ದ ತೆಗಿದೈತಿ. ಇಷ್ಟ ಸಿಂಪಲ್ಲಾಗಿ ಅದಕ್ಕಿಂತ ಹಳದಿ ಕಾಣಕತ್ತು ನೋಡ್ಬೋದಲ್ಲಿ, ಕಲರ್ಫುಲ್ಲಾಗಿ ಮಸ್ತಾಗಿ ಭಾರಿಯಾಗಿನ ಕಾಣ್ತಾವೆ. ಈ ರೀತಿ ನೀವೆಲ್ಲ ಬನಾನಾ ಚಿಪ್ಸನ್ನು ಮಾಡ್ಕೋಬೋದು. ನಿಮ್ಗೆ ಇದೇ ಹೇಳಿದಂಗೆ ಇದು ಯಾವಾಗ ರೀ ಫಸ್ಟಿಗೂ ಚಲೋ ತಂಗಿ ಎಣ್ಣೆ ಕಾದಿರ್ಬೇಕು. ಆಮೇಲೆ ನೀವು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕತ್ತಿರ್ತಿರ್ಲ, ಆವಾಗೂ ಚಲೋ ತಂಗಿ ಎಣ್ಣೆ ಜೋ ಫ್ಲೇಮ ಜೋರ ಇರಬೇಕು. ಈ ರೀತಿಯಾಗಿ ನೀವು ಒಂದೊಂದು ಒಂದೊಂದು ಬ್ಯಾಚ್ ಮಾಡಿ ತಕ್ಕೋತ ಹೋದ್ರಿ ಅಂತಂದ್ರೆ Banana chips ಅಗದಿ ಪದಸ್ರಿಯಾಗಿ ರೆಡಿಯಾಗಿ ಬರ್ತಾವೆ. ಇನ್ನು ಉಳ್ದಿದ್ದು ನಾವಿಲ್ಲಿ ಒಂದು ನಾಲ್ಕು ಬಾಳೆಕಾಯಿ ತೊಗೊಂಡಿದ್ದೆವು. ನಾಲ್ಕು ನೀವು ಎಷ್ಟು ಬೇ ಮಾಡತ್ತಿರ್ತೀರೋ ಅಷ್ಟು ನೀವು ತೊಗೊಂಡ ಎಲ್ಲನೂ ಅದೇ ರೀತಿಯಾಗಿ ಮಾಡ್ಕೋಬೇಕು. ಫಸ್ಟಿಗಂತರೂ ಚಲೋ ತಂಗಿ ಎಣ್ಣೆ ಜೋರು ಎಣ್ಣೆಯಾಗಣ ಅವು ಫ್ರೈ ಆದವು ಅಂತಂದ್ರೆ ಭಾಳ ಭಾರಿ ಅನ್ನಿಸ್ತಾವೆ. ಹಂಗೆ ಇದ ಬಾಳೆಹಣ್ಣು ಏನದಾವ್ರಲ್ಲ, ಇವನ್ನ ನೀವು ಉದ್ದುದ್ದಾಗಿ ಮಾಡ್ಕೋತನಂತಂದ್ರೆ ಹಂಗೂ ಮಾಡ್ಕೋಬೋದು, ನಡೀತೈತ್ರಲ್ಲ. ಗೊತ್ತಾತು ನಿಮಗೆ ನಾ ಹೆಂಗೆ ಏನು ಅಂತೇಳಿ ಉದ್ದುದಾಗಿ ಮಾಡ್ಕೋಬೋದು ರೀ. ಹಿಂಗೆ ಗುಂಡು ಗುಂಡಾಗಿ ಮಾಡ್ತನಂದ್ರೆ ಮಾಡ್ಬೋದು. ಊಟಕ್ಕೆ ಕೂತಾಗ ಒಂದು ಎರಡು ಮೂರು ಬಾಜು ಇಟ್ಕೊಂಡ ನೀವು ಊಟಕ್ಕೆ ತೊಗೊಂಡ್ರಿ ಅಂತಂದ್ರೆ ಭಾಳ ಭಾರಿ ಅನ್ಸತ್ತೆ. ಇಲ್ಲ ಟೈಮ್ ಪಾಸಿಗಂತೆ ಸಂಜೆ ಮುಂದೆ ನೀವು ಸ್ನ್ಯಾಕ್ಸ್ ರೀತಿ ಒಳಗೆ ತಿನ್ನೋರಿದ್ರೆ ಹಂಗೂ ಚಲೋ ಅನ್ನಿಸ್ತಾವ್ರಿ ಈ ಒಂದು Banana chips ರೀ. ಸಣ್ಣ ಹುಡುಗರಿಗಂತರೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ಮನ್ಯಾಗ ಮಾಡೋದ್ರಿಂದ ಇನ್ನೂ ಚಲೋ ಉಳಿತಾವು. ನೀವು ಆರಾಮ್ ಸರಿಯಾಗಿ ಇವನ್ನ ತೆಗೆದ ಇಟ್ಕೊಳ್ಬೋದು. ಇನ್ನು ಇದ ಬನಾನಾ ಚಿಪ್ಸನ್ನು ಇದೊಂದೇ ರೀತಿ ಅಲ್ದ ಬೇರೆ ರೀತಿ ಒಳಗೂ ಮಾಡ್ಬೋದು. ನೀವು ಉಪ್ಪು ನಾವು ಅಲ್ಲೇ ಹಾಕಿದ್ರ ಬದಲಿ ನೀವು ಆಮೇಲೆ ಹಾಕ್ತನಂತಂದ್ರೆ ಹಂಗೂ ನಡಿತೈತಿ. ಆದ್ರೆ ಈಗ ಇಷ್ಟ ಅಲ್ದ ನೀವು ಇವೆಲ್ಲನೂ ಚಿಪ್ಸ್ ಮಾಡಿ ತಿನ್ನುವಾಗ ಸ್ವಲ್ಪ ಅದಕ್ಕೆ ಖಾರದ ಪುಡಿ ಅದು ಒಂದೀಟ ಸ್ಪ್ರಿಂಕಲ್ ಮಾಡಿ ಅದನ್ನು ಅಲುಗಾಡಿಸಿ ತಿಂದ್ರೆ ಅದನ್ನು ಭಾಳ ಅಂದ್ರೆ ಭಾಳ ಭಾರಿ ಅನ್ನಿಸ್ತೈತಿ. ಏನಂತೀರಿ? ಹೌದಿಲ್ರಿ? ಹಾಗಾದ್ರೆ ನೀವು ತಪ್ಪಲಾರ್ದ ಈ ಒಂದು ಚಿಪ್ಸನ್ನು ಎಷ್ಟು ಕ್ರಿಸ್ಪಿ ಆಗಿದಾವೆ ಅಂತೇಳಿ ನೋಡ್ಬೋದು. ಹಂಗೆ ಟ್ರೈನು ಮಾಡ್ಬೋದು ರೀ. ನೋಡಿ, ಇಷ್ಟು ಮಾಡಿ ಎಲ್ಲನೂ ಅದು ನಿಮಗೆ ಯಾವ ಮಸಾಲೆ ಬೇಕು ಆ ಮಸಾಲೆ ಜೊತೆ ನೀವು ಮಾಡ್ಕೊಂಡು ತಿನ್ಬೋದು. ಈಸಿ ಐತ್ರಿ, ಸರಳ ಐತ್ರಿ. ವಿತ್ ಟಿಪ್ಸ್ ಹೇಳಿದ್ದೀವಿ. ಏನರ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ನಿಮಗೈತಿ. ಹಾಗಾದ್ರೆ ನಾವು ಭಾವಿಸ್ತೀವಿ ನೀವು ಕೂಡ ಬನಾನಾ ಚಿಪ್ಸನ್ನು ಮಾಡ್ಕೊಂಡ ಹೆಂಗೆ ಬಂದಿದ್ದು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ತೀರಿ ಅಂತ ತಿಳ್ಕೊಂಡೇವು. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗೂ ಸ್ಫೂರ್ತಿ ಸಿಕ್ಕಂಗೆ ಆಗ್ತೈತಿ. ನಮ್ಮ ಬೇರೆ ಬೇರೆ ವಿಡಿಯೋಗಳನ್ನ ನೋಡಿಲ್ಲ ಅಂತಂದ್ರೆ ನೋಡಿಬರ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.